ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಜೆ ನಾಲ್ಕಾಗಿದೆ ನೋಡಿ, ಮೋಡ ಆಗಿದೆ, ಮಳೆ ಇಲ್ಲ ನಮ್ಮ ಊರಲ್ಲಿ. ಈ ಥರ ಮೋಡ ಆಗುತ್ತೆ, ಮತ್ತೆ ವಾಪಸ್ ಬಿಸಿಲು ಬೀಳುತ್ತೆ. ಮಳೆ ನಿಂತು ತುಂಬ ದಿನ ಆಯಿತು. ಆವಾಗ ಒಂದು ನಾಲ್ಕು ದಿನ ಮಳೆ ಆಯಿತು, ಆಮೇಲೆ ಮತ್ತೆ ಮಳೆನೇ ಇಲ್ಲ ನಮಗೆ, ಆ ರೀತಿ ಆಗಿದೆ. ನನ್ನ ಹೆಲ್ತ್ ಕೂಡ ಸ್ವಲ್ಪ ಅಪ್ಸೆಟ್ ಆಗಿದೆ ಫ್ರೆಂಡ್ಸ್. ನನ್ನ ಧ್ವನಿಗೆ ಗೊತ್ತಾಗುತ್ತೆ ನಿಮಗೆ, ನೆಗಡಿ ಕೆಮ್ಮು ಎಲ್ಲ ಆಗಿದೆ. ಹಾಗಾಗಿ ಒಂಚೂರು ಮನೆಯಲ್ಲಿ ಕೂಡ ಕೆಲಸ ಜಾಸ್ತಿ ಆಗಿರೋದ್ರಿಂದ ನನಗೆ ಗಾರ್ಡನ್ ಕೆಲಸ ಏನೂ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಹುಷಾರಾಗಲಿ ಅಂತ ಹೇಳಿ ಸುಮ್ಮನಾಗಿದ್ದೆ. ಸುಮ್ಮನೆ ಯಾವಾಗಾದರೂ ಒಂದು ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ನೋಡಿ, ಇದು ಎರಡು ಉಳ್ಕೊಂಡಿದೆ ಹೂವು. ಒಂದು ಬಾಡೋಗಿದೆ, ಇನ್ನೆರಡು ಉಳ್ಕೊಂಡಿದೆ. ಇದು ಕೂಡ ಬಾಡೋಗುತ್ತೆ, ಯಾಕಂದರೆ ಇದು ಮೊದಲಿಗೆನೇ ಅರಳ್ಕೊಂಡಿತ್ತು. ಎರಡು ಮೊದಲು ಅರಳಿತ್ತು, ಆಮೇಲೆ ಇದು ಅರಳಿತ್ತು. ಇದು ನಾಳೆಗೆ ಬಂದಾಗ್ಬೋದು ಅಂತ ಅಂದ್ಕೊತೀನಿ. ಇದು ಪಾಟ್ ಕೂಡ ಕ್ಲೀನ್ ಮಾಡೋದಿದೆ, ನಾನು ಮಾಡ್ಕೋತೀನಿ ಅದನ್ನು ಕೂಡ. ಇದು ಒಂದು, ಹಾಗೆ ಇದು ಎರಡು ಪಾಟನ್ನು ಕ್ಲೀನ್ ಮಾಡಬೇಕು ನೋಡಿ. ಇದು ತುಂಬಾ ಗಲೀಜಾಗಿದೆ, ಇದು ಪಾಚಿ ಜಾಸ್ತಿ ಬಂದಿದೆ ಇದರಲ್ಲಿ. ಇದರಲ್ಲಿ ಕೂಡ ಮೊಗ್ಗಿದೆ ಇನ್ನೂ ಅದು. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ, ಇಲ್ಲಾಂದರೆ ಹುಳ ಆಗುತ್ತೆ, ಆಮೇಲೆ ಗಿಡ ಕೂಡ ಹಾಳಾಗುತ್ತೆ. ನಾನು ಈಗಾಗಲೇ ಮಾಡ್ತಿದ್ದೆ, ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಅಲ್ಲಲ್ಲಿ ಗಲೀಜು ಕೂಡ ಇದೆ. ಗಿಡದ್ದೆಲ್ಲ ಕೆಲವೊಮ್ಮೆ ಈ ರೀತಿ ಬೀಜ ಆಗಿಬಿಟ್ಟಿರುತ್ತೆ, ಉದುರೋಗ್ಬಿಡುತ್ತೆ ಇದು, ಆವಾಗ ಗಲೀಜಾಗ್ಬಿಡುತ್ತೆ ಗಾರ್ಡನ್ನು. ಹಾಗೆ ನಾನಿಲ್ಲಿ ಹಣ್ಣಿನ ಸಿಪ್ಪೆ ಅದೆಲ್ಲ ತೊಗೊಂಡು ಬಂದಿಟ್ಟಿದ್ದೆ, ಸ್ವಲ್ಪ ಬಿಸಿಲಿಗೆ ಒಣಗಲಿ ಅನ್ನೋಕ್ಕೋಸ್ಕರ. ಒಣಗಿದ ಮೇಲೆ ಇದನ್ನು ಗಿಡಕ್ಕೆ ಹಾಕಬೇಕು ಅಂತ. ಹಾಗೆ ಹಸಿದನ್ನೇ ನಾವು ಹಾಕಿದ್ರೆ ಏನಾಗುತ್ತೆ, ಕೆಲವೊಂದು ಸಾರಿ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಮಳೆಗಾಲ, ಹಂಗಾಗಿ ಅದೇ ರೀತಿಯಾಗಿ ಹಾಕ್ಬಾರ್ದು. ಬೇಸಿಗೆನಲ್ಲಾದರೆ ನಾನೇನು ಮಾಡ್ತೀನಿ, ಅದನ್ನೇ ತೊಗೊಂಡೋಗಿ ಪಾಟಲ್ಲಿ ಸೈಡಿಗೆ ಹಾಕ್ಕೊಂಬಿಡ್ತೀನಿ. ನಿಮ್ಗೆ ಒಂದು ಸರಿ ತೋರಿಸಿದ್ದೀನಿ ನಾನು. ಈಗ ಮಳೆಗಾಲ ಆಗಿರೋದ್ರಿಂದ ಆ ರೀತಿ ಹಾಕೋಣಲ್ಲ, ಯಾಕಂದರೆ ಈಗ ಆ ರೀತಿ ಹಾಕಿದ್ರೆ ಫಂಗಸ್ ಬೇಗ ಬಂದುಬಿಡುತ್ತೆ ಗಿಡಕ್ಕೆ. ಅದಕ್ಕೋಸ್ಕರ ನೋಡಿ, ಈ ಗಿಡದಲ್ಲಿ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಬರ್ತಾಯಿದೆ ನೋಡಿ, ಒಂದರಲ್ಲೇ ನಾಲ್ಕು ನಾಲ್ಕು ಬರ್ತಾಯಿದೆ. ಈಗ ಮಳೆಗಾಲದಲ್ಲಿ ನೀವು ವರ್ಮಿ ಕಂಪೋಸ್ಟು, ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಈ ರೀತಿಯಾಗಿರೋದನ್ನು ನೀವು ಕೊಡ್ಬೋದು. ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದಾದರೆ ನೀವು ಒಂದಿನ ಬಿಸಿಲು ಬಿತ್ತು, ಮಳೆ ಕಂಟಿನ್ಯೂಯಸ್ ಆಗ್ತಾಯಿದೆ ನಿಮ್ಮ ಊರಲ್ಲಿ ಅಂದರೆ, ಯಾವಾಗಾದರೂ ಒಂದೆರಡು ದಿನ ಗ್ಯಾಪ್ ಆಗಿರುತ್ತಲ್ಲ ಮಳೆ, ಆವಾಗ ನೀವು ಲಿಕ್ವಿಡ್ ಫರ್ಟಿಲೈಸರ್ ಕೊಡಿ. ಇಲ್ಲ ಅಂದರೆ ನೀವು ಪೌಡ್ರ್ ಫಾರ್ಮಲ್ಲೇ ಕೊಡಬೇಕಾಗತ್ತೆ ಆದಷ್ಟು.
ಇಲ್ಲ ಅಂದರೆ ನಿಮ್ಮ ಹತ್ರ ಪೌಡ್ರ್ ಫಾರ್ಮಲ್ಲೂ ಇಲ್ಲ ಅಂದರೆ ಈ ರೀತಿ ತರಕಾರಿ ಸಿಪ್ಪೆನ ಏನು ಮಾಡಿ ಮಣ್ಣನ್ನು ತೆಗೆದ್ಬಿಟ್ಟು, ನಿಮ್ಮ ಪಾಟಲ್ಲಿರೋ ಮಣ್ಣನ್ನು ತೆಗೆದ್ಬಿಟ್ಟು ಅದ್ರ ಒಳಗಡೆ ತರಕಾರಿ ಸಿಪ್ಪೆ ಹಾಕಿ ಮೇಲೆ ಮಣ್ಣನ್ನು ಹಾಕಿ ಮುಚ್ಚಿದ್ರೆ ಫಂಗಸ್ ಆಗಲ್ಲ. ನೀವು ಅದೇ ಮೇಲೇ ಹಾಗೆ ಇಟ್ಬಿಟ್ರೆ ಫಂಗಸ್ ಆಗಿಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಮಣ್ಣನ್ನು ತೋಡ್ಬಿಟ್ಟು ಅದರ ಒಳಗಡೆ ನೀವು ಸಿಪ್ಪೆಗಳನ್ನು ಹಾಕಿ ಮತ್ತೆ ಮೇಲೆ ಮಣ್ಣನ್ನು ಹಾಕಿ ಮುಚ್ಚಿದ್ರೆ ಸ್ಲೋ ಆಗಿ ಅದು ರಿಲೀಸ್ ಆಗುತ್ತೆ. ನಿಮ್ಮ ಹತ್ರ ಕುರಿ ಗೊಬ್ಬರ ಆ ಥರದ್ದು ಏನಾದರೂ ಇದ್ದರೆ ನೀವು ಅದನ್ನೇ ಕೊಟ್ಕೊಳ್ಳಿ. ಅದು ಕೂಡ ತುಂಬಾ ಹೆಲ್ತಿ ಹೆಲ್ದಿಯಾಗಿರುತ್ತೆ ಗಿಡ. ಅದನ್ನು ಕೂಡ ಕೊಟ್ಟರೆ. ನಿಮ್ಮ ಹತ್ರ ಅದಿಲ್ಲ ಅಂದ ಪಕ್ಷದಲ್ಲಿ ನೀವು ತರಕಾರಿ ಸಿಪ್ಪೆಗಳನ್ನು ಆ ರೀತಿಯಾಗಿ ಮಾಡ್ಕೊಳ್ಳಿ. ಫ್ರೀಯಾಗಿರುತ್ತೆ ನಮ್ಮ ಫರ್ಟಿಲೈಸರು. ನೀವು ಅದನ್ನು ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ನೋಡಿ, ಈ ಪುಟ್ಟಿನಲ್ಲಿ ಆಲ್ಮೋಸ್ಟ್ ಕಿಚನ್ ವೇಸ್ಟೇ ಇದೆ ಇದರಲ್ಲಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ ಗಿಡ ಇದರಲ್ಲಿ. ನೋಡಿ, ಒಂದೊಂದು ಎಲೆನೂ ಎಷ್ಟು ದೊಡ್ಡದಾಗಿ ಬಂದಿದೆ, ದಪ್ಪ ಇದೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಗಿಡಗಳೆಲ್ಲ. ಇನ್ನೇನಂದರೆ ಮಳೆಗಾಲದಲ್ಲಿ ನೀವು ನೋಡಿ ಈ ರೀತಿ ಹುಳಗಳ ಕಾಟ ಇರುತ್ತೆ. ಸ್ವಲ್ಪ ನೀವು ನೋಡ್ತಾ ಇರಬೇಕು, ಆವಾಗ ಆವಾಗ ಚೆಕ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಹುಳ ಹತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ. ಹಾಗೆ ರೇನ್ ಲಿಲ್ಲಿ ಗಿಡದಲ್ಲಿ ನೋಡಿ ಹೂ ಎಲ್ಲ ಬಿಟ್ಟು ಬಾಡೋಗಿದೆ. ಈಗ ಇದು ಇಲ್ಲಿ ಬೀಜ ಆಗತ್ತೆ. ನಮಗೆ ಬೀಜ ಬೇಡ ಅಂದರೆ ಈ ರೀತಿಯಾಗಿ ತಕ್ಕೊಂಬಿಡ್ಬೋದು. ನಾನು ಈಗ ತೆಗಿತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ತೆಗಿಬೇಕು. ಇದು ಈ ಪಾರ್ಟ್ನ ತೆಗಿಬೇಕು, ಇಲ್ಲಾಂದರೆ ಇದರಲ್ಲೇ ಸೀಡ್ಸ್ ಬರುತ್ತೆ. ಈಗ ನೋಡಿ, ನಾನು ಸೀಡ್ಸ್ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಎಲ್ಲ ರೇನ್ ಲಿಲ್ಲಿದು ಸೀಡ್ಸ್. ಇದು ಇದು ಬಲ್ಬಾಗಿ ನಿಮಗೆ ಹೂ ಬರೋಕ್ಕೆ ಒಂದು ವರ್ಷ ಬೇಕು ಫ್ರೆಂಡ್ಸ್. ನೋಡಿ, ಕೆಳಗಡೆ ಕೂಡ ಬಿದ್ದಿದೆ, ಅಲ್ಲಲ್ಲಲ್ಲಿ ಕೆಲವೊಂದೆಲ್ಲ ಸಿಡ್ದಿರುತ್ತಲ್ಲ, ಹಂಗಾಗಿ ನೋಡಿ ನೋಡಿ ನಾಲ್ಕರಲ್ಲೇ ಎಷ್ಟು ಬಂದಿದೆ ಅಂತ. ಇದನ್ನು ನೀವು ಬೇಕು ಅಂದರೆ ಸಪ್ರೇಟ್ ಪಾಟಲ್ಲಿ ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ ನೀವು ಇದರಲ್ಲೇ ಹಾಕ್ಕೋಬೋದು. ನಾನೇನು ಮಾಡ್ತೀನಿ, ಹೆಚ್ಚಾಗಿ ಇದರಲ್ಲೇ ಹಾಕಿರ್ತೀನಿ. ಯಾಕಂದರೆ ನಾನು ಆ್ಯಕ್ಚುಲಿ ಫ್ರೆಂಡ್ಸ್ ತೊಗೊಂಡು ಬಂದಿದ್ದು ಒಂದು ನಾಲ್ಕೈದು ಬಲ್ಬ್ ಮಾತ್ರ. ನನ್ನ ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ದೆ ನಾನು. ಆಮೇಲೆ ನಾನು ಎಲ್ಲೂ ತೊಗೊಂಡು ಬಂದಿಲ್ಲ, ಅದರಿಂದನೇ ಇಷ್ಟೊಂದಾಗಿದೆ. ಕೆಲವೊಮ್ಮೆ ಸೀಡ್ಸಿಂದ ಬೆಳ್ಕೊಂಡಿದೆ. ಆಮೇಲೆ ಒಂದು ಬಲ್ಬ್ ಹಾಕಿದ್ರೆ ಸಾಕು, ಮತ್ತೆ ಒಂದು ಮತ್ತೆ ಒಂದು ಅಂತ ಹೇಳಿ ಜಾಸ್ತಿ ಬೆಳ್ಕೊಳುತ್ತೆ ಇದು. ನೀವು ಒಂದು ಬಲ್ಬನ್ನು ತೊಗೊಂಡು ಬಂದು ಹಚ್ಚಿದ್ರೂ ತೊಂದರೆ ಇಲ್ಲ. ನಾವು ರು ದುಡ್ಡು ಕೊಟ್ಟೆ ತೊಗೋಬೇಕು ಅಂತ ಏನಿಲ್ಲ. ಎಲ್ಲಾದರೂ ಹೋದಾಗ ಯಾರನ್ನಾರು ಕೇಳಿ ಇಸ್ಕೊಂಡು ಬರ್ಬೋದು. ನಾನು ಕೆಲವೊಂದು ಕಡೆ ಹಾಗೆ ಮಾಡೋದು.
ನೋಡಿ, ಇಲ್ಲಿ ಈ ಥರ ಬೆಳ್ಕೊಂಡಿದೆ. ಇನ್ನು ನಾನು ಬೀಜ ಸ್ವಲ್ಪ ತಕ್ಕೊಂಡಿದ್ದೆ, ಇನ್ನು ನಾನು ಇದನ್ನು ಬೀಜಕ್ಕೆ ಬಿಡಲ್ಲ, ಯಾಕಂದರೆ ಸಾಕಿಷ್ಟು. ಇನ್ನು ಇದು ಇದಿಷ್ಟು ಸೀಡ್ಸ್ ಆದಮೇಲೆ ಎಲ್ಲನೂ ನಾನು ಪ್ರತಿ ಸಾರಿ ಈ ರೀತಿಯಾಗಿ ತಕ್ಕೊಂಬಿಡ್ತೀನಿ, ಯಾಕಂದರೆ ಈಗ ಬೀಜ ಬೇಕಾಗಿಲ್ಲ ನನಗೆ, ಅದಕ್ಕೋಸ್ಕರ ಈ ರೀತಿ ತೆಗೆದು ಅದ್ರ ಒಳಗಡೆನೆ ಹಾಕ್ಕೋತೀನಿ ನಾನು ಹೆಚ್ಚಾಗಿ. ಯಾಕಂದರೆ ಅದ್ರೊಳಗಡೆ ಹಾಕಿದ್ರೆ ಗೊಬ್ಬರ ಆಗಿಬಿಡುತ್ತೆ, ನಾನು ಮತ್ತೆ ಸಪ್ರೇಟಾಗಿ ಅದನ್ನು ಗೊಬ್ಬರಕ್ಕೆ ಹಾಕೋಕ್ಕೆ ಹೋಗಲ್ಲ. ಇದು ನೋಡಿ, ಒಂದೇ ಒಂದು ಗಿಡ ಇದು ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ಇದರಲ್ಲಿ ಈ ರೀತಿ ಸೀಡ್ಸ್ ಆಗುತ್ತೆ, ಹೂವು ಒಣಗಿ ಈ ರೀತಿ ಸೀಡ್ಸ್ ಆಗುತ್ತೆ. ಅದನ್ನು ಈ ರೀತಿ ಮುರಿದು ನೀವು ಕಟ್ ಮಾಡಿ ಇದೇ ಪಾಟ್ ಒಳಗಡೆ ಹಾಕಿದ್ರೆ ಸಣ್ಣ ಸಣ್ಣ ಸಸಿಗಳು ಬರುತ್ತೆ ಇದರಲ್ಲೇ. ನಾನು ಅದೇ ರೀತಿಯಾಗಿ ಮಾಡ್ತೀನಿ. ಇದು ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ ನೋಡಿ, ಒಂದರಲ್ಲೇ ಎಷ್ಟು ಮೊಗ್ಗು ಬಂದಿದೆ ಅಂತ. ಮೊಗ್ಗು ಇದೆ, ಹೂವಿದೆ, ಇದು ಬಾಡೋಗಿರೋದು. ನೆಲದಲ್ಲಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಗಲಾಟೆ ಹೂವು ಅಂತ. ಇದರಲ್ಲೇ ಇನ್ನೊಂದಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಇನ್ನೊಂದು ನೋಡಿ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇದರಲ್ಲೂ ಕೂಡ. ಇದನ್ನು ನೆಲದಲ್ಲಿ ಹಾಕಿದ್ರೆ ತುಂಬ ಬರುತ್ತೆ ನೋಡಿ. ಇದೆಲ್ಲ ಬಾಡೋಗಿರುವಂಥದ್ದು. ಇದನ್ನು ನಾವು ಸೀಡ್ಸ್ ಎತ್ತಿಟ್ಕೋಬೋದು, ಇಲ್ಲಾಂದರೆ ಹಾಗೆ ನೀವು ಪಾಟ್ಗೆಲ್ಲ ಹಾಕ್ಕೊಂಡ್ರೂ ನಡೆಯುತ್ತೆ. ನೋಡಿ, ಇಲ್ಲಿ ಸೀಡ್ಸ್ ಹಾಕಿದ್ದೆ ನಾನು. ಇದನ್ನು ಈ ಸೀಡ್ಸನ್ನು ನಾನು ಲಾಲ್ಬಾಗಿಂದ ತೊಗೊಂಡು ಬಂದಿದ್ದೆ ಇದನ್ನು. ಆಮೇಲೆ ವಿಂಕಾದೊಂದು, ವಿಂಕಾದಲ್ಲಿ ನಾನು ಬೇರೆ ಕಲರ್ ಅಂತ ತೊಗೊಂಡು ಬಂದಿದ್ದೆ, ಬಟ್ ವೈಟ್ ಮತ್ತು ಪಿಂಕ್ ಮಾತ್ರ ಬಂದಿದೆ. ಇದರಲ್ಲಿ ನೋಡಿ ಎಲ್ಲ ಇದೆ. ಇದು ಯಾವ್ಯಾವ ಕಲರ್ ಇದೆ ಗೊತ್ತಿಲ್ಲ, ಏನಿದೆ ಒಂದೇ ಕಲರು ಗೊತ್ತಿಲ್ಲ ನನಗೆ, ನೋಡಬೇಕು. ಇದು ಗಿಡದಲ್ಲಿ ಈಗ ಮೊಗ್ಗಾಗ್ತಾ ಇದೆ, ನೋಡೋಣ ಅದರಲ್ಲಿ ಯಾವ ಕಲರ್ ಬರುತ್ತೆ ಅಂತ. ಹಾಗೆ ಇದು ವೈಟ್ ಕಲರ್ ಮಾರ್ನಿಂಗ್ ಗ್ಲೋರಿ ಇದರಲ್ಲಿ, ಆದರೆ ಇದರಲ್ಲಿ ಸೀಡ್ಸ್ ಆಗಿಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಹಾಗೆ ಬಿಟ್ಟಿದ್ದೀನಿ, ನೋಡೋಣ ಅಂತ. ಇದು ಸೀಡ್ಸ್ಗೋಸ್ಕರ ಹಾಗೆ ಬಿಟ್ಟಿರುವಂಥ ಗಿಡ ಇದು. ಮೊಗ್ಗಾಗಿದೆ, ಹೂ ಅರಳುತ್ತೆ, ಬಟ್ ಇನ್ನೂ ಸೀಡ್ಸ್ ಆಗಿಲ್ಲ. ಯಾಕಂದರೆ ಈಗ ಸದ್ಯಕ್ಕೆ ನನ್ನ ಹತ್ರ ಇರೋದು ಇದು ಒಂದೇ ಗಿಡ, ಇದರಲ್ಲೇ ನಾನು ಸೀಡ್ಸ್ ಮಾಡ್ಕೋಬೇಕು. ಒಂದೆರಡಾದರೂ ಸೀಡ್ಸ್ ಸಿಕ್ಕರೆ ನನಗೆ ಸಾಕು, ಅದಕ್ಕೋಸ್ಕರ ನಾನು ಈ ಗಿಡನ ಹಾಗೇ ಇಟ್ಟಿದ್ದೀನಿ. ನೋಡೋಣ, ಸೀಡ್ಸ್ ಆದರೆ ನಿಮಗೆ ತೋರಿಸ್ತೀನಿ ನಾನು. ಹಾಗೆ ಇದರಲ್ಲಿ ಒಂದು ಸೌತೆಕಾಯಿ ಬಳ್ಳಿ ಇದೆ ಫ್ರೆಂಡ್ಸ್, ಇದು ತೋರಿಸ್ತೀನಿ ನೋಡಿ. ಒಂದು ಸೌತೆಕಾಯಿ ಕೂಡ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಸೌತೆಕಾಯಿ. ನಾನು ನೋಡೇ ಇರಲಿಲ್ಲ ಇದನ್ನು, ಈ ಥರ ಬೆಳ್ಕೊಂಡಿದೆ. ಇದಕ್ಕೆ ನ್ಯೂಟ್ರಿಷನ್ ಅಷ್ಟು ಸಿಕ್ಕಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿದೆ ಇದು.
ಹಾಗೆ ಇಲ್ಲೂ ಒಂದು ಕಾಯಿ ಇದೆ, ಇಲ್ಲೊಂದಿದೆ ನೋಡಿ. ತರಕಾರಿ ಗಿಡಗಳಿಗೆ ಒಂಚೂರು ಗೊಬ್ಬರ ಅದೆಲ್ಲ ಜಾಸ್ತಿ ಇರಬೇಕು, ಅವಾಗವಾಗ ಹಾಕ್ತಾ ಇರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇದು ಯಾವ ಗಿಡ ಅಂತ ನಿಮಗೆ ಗೊತ್ತಾ? ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ? ಈ ಗಿಡ ಯಾವುದು ಅಂತ ಗೊತ್ತಾಗ್ತಿಲ್ಲ ನನಗೆ. ನಿಮಗೇನಾದ್ರು ಗೊತ್ತಿದ್ದರೆ ನೀವು ತಿಳಿಸಿ. ಇದರಲ್ಲಿ ಸ್ವಲ್ಪ ಕಿಚನ್ ವೇಸ್ಟು ಅದು ಇದು ಹಾಕಿ ನಾನು ಹಚ್ಚಿದ್ದೆ, ಬಟ್ ಇದರಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ನೋಡಿ, ಆ್ಯಸ್ ಯೂಶ್ವಲ್ ಅದೆರಡೂ ಚೆನ್ನಾಗಿ ಬಂದಿದೆ. ಅದಿನ್ನೂ ತುಂಬ ಚಿಕ್ಕದಾಗಿತ್ತು, ಈಗ ಸ್ವಲ್ಪ ಮಳೆ ಆದಮೇಲೆ ಚೆನ್ನಾಗಾಗಿದೆ. ಇದರಲ್ಲಂತೂ ತುಂಬೋಗಿದೆ ಈ ಪಾಟು, ಯಾಕಂದರೆ ಈ ಪಾಟು ನಾನು ಮೊನ್ನೆ ತಾನೇ ಇಟ್ಟಿದ್ದು. ನಿಮಗೆ ಯಾರಿಗಾದ್ರೂ ಬೇಕಿದ್ದರೆ ಹೇಳಿ, ನಾನು ಸೇಲ್ ಮಾಡ್ತಾಯಿದ್ದೀನಿ ಇದನ್ನು. ಇದು ಬೇಕಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ಗಾರ್ಡನಲ್ಲಿ ಸ್ವಲ್ಪ ಕಸ ಎಲ್ಲ ಜಾಸ್ತಿ ಆಗಿದೆ, ಆಮೇಲೆ ಕೆಲವೊಂದು ಕಸ ಎಲ್ಲ ಜಾಸ್ತಿ ಬೆಳ್ಕೊಂಡಿದೆ ಪಾಟಲ್ಲಿ, ಅದೆಲ್ಲ ಕ್ಲೀನ್ ಮಾಡಬೇಕು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನನಗೂ ಕೂಡ ನಾನು ಹುಷಾರಿಲ್ಲ ಅನ್ನಲ್ಲ, ಸ್ವಲ್ಪ ಹುಷಾರಾದ ಮೇಲೆ ಸ್ವಲ್ಪ ಎಲ್ಲ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳಿ ಸಪೋರ್ಟ್ ಮಾಡಿ. Thank you friends.